ಏ ಶಿವ, ನಾಟಕವನ್ನು ನೋಡಲು ಬಂದಿರುವಂತ ನನ್ನ ತಂದೆ ತಾಯಿಗೆ ನನ್ನ ನಮಸ್ಕಾರಗಳು. ಊರಿನ ಗಣ್ಯರಾದ ನನ್ನ ಹಿರಿಯರಿಗೂ ನನ್ನ ನಮಸ್ಕಾರಗಳು. ನನ್ನ ಅಕ್ಕ ಪಕ್ಕದವರಿಗೂ ನನ್ನ ಅಣ್ಣ ತಮ್ಮಂದಿರಿಗೂ ನನ್ನ ನಮಸ್ಕಾರಗಳು. ಏಲಕ್ಕಮ್ಮ ತಾಯಿ, ತ್ಯಾಗಿಗೆ ಭಕ್ತಿ ಕೊಟ್ಟೆ, ನನ್ನ ಅಣ್ಣನಿಗೆ ಪೊಲೀಸ್ ಅನ್ನ ಪಟ್ಟ ಕೊಟ್ಟೆ, ಶಿವಾನಂದ ಪಾಟೀಲ್ಗೆ ಸಚಿವ ಸ್ಥಾನ ಕೊಟ್ಟೆ, my boss ಸಿದ್ದರಾಮಯ್ಯನಿಗೆ ಮುಖ್ಯಮಂತ್ರಿ ಅನ್ನೋ ಪಟ್ಟ ಕೊಟ್ಟೆ, ಯಡಿಯೂರಪ್ಪನಿಗೆ ರಾಜಕೀಯದಿಂದಲೇ ಮುಕ್ತಿ ಕೊಟ್ಟೆ. ಏ ಲಕ್ಕಮ್ಮ ತಾಯಿ, ನನಗೇನು ಕೊಟ್ಟೆ? ದೇಶ ದ್ರೋಹಿ ಅನ್ನೋ ಪಟ್ಟ ಕೊಟ್ಟೆ. ಓ ಶಿವ, ಏ ರೇವತಿ, ರಂಗು ರಂಗಿನ ಬಟ್ಟೆಯನ್ನು ತೊಟ್ಟುಕೊಂಡು ಊರ್ವಶಿ ರಂಬೆರಿಗಿಂತ ಮಿಗಿಲಾಗಿ ಕಾಣುತ್ತಿರುವ ರೇವಣಿ ಸಿದ್ಧನ ಹೆಂಡತಿ ರೇವತಿ, ಆ ಬ್ರಹ್ಮ ಸೃಷ್ಟಿಸಿದ ಅಪರೂಪದ ಗೊಂಬೆ, ನಿನ್ನ ಬೆಳ್ಳನೆಯ ಬಣ್ಣವನ್ನು ಕಂಡು ತೆಳುವಾದ ನಡುವನ್ನು ನೋಡಿ ಹುಚ್ಚತ್ತು ಹೋಗಿದೆ ಈ ನನ್ನ ಮನ. ಒಂದಲ್ಲ ಒಂದು ದಿನ ನಿನ್ನ ಸಂಘವನ್ನು ಮಾಡಿ ತಿದ್ದಿ ತೀಡಿ ಬಂಗಾರದ ಜಿಂಕೆ ತಿರುಣ ದೇಹದ ಅಂಗ ಸುಖವನ್ನು ನಾನು ಸವಿಯದಿದ್ದರೆ ನನ್ನ ಹೆಸರು ವೀರ ಪರಾಕ್ರಮಿ ಪ್ರಳಯ ಅಂತ.